Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಇಂದು ಈ ವಾಹಿನಿಯ ಮೂಲಕ ತಮ್ಮನ್ನು ಸಂದರ್ಶನ ಮಾಡಲು ಕಾರಣ ಏನಂದರೆ, ಮಹದಾಯಿ ಹೋರಾಟ ಸುಮಾರು ನಲವತ್ತು ವರ್ಷಗಳ ಹಿಂದಿನಿಂದ ಬಂದಿರತಕ್ಕಂಥದ್ದು. ಮಲಪ್ರಭೆಯ ಯೋಜನೆ ಆಗುವಾಗ ಮಹದಾಯಿಯ ಇಪ್ಪತ್ತಾರು ಟಿ ಎಮ್ ಸಿ ನೀರನ್ನು ಮಲಪ್ರಭಾ ಯೋಜನೆಗೆ ಜೋಡಿಸಿಕೊಂಡು ಈ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗಿತ್ತು. ತದನಂತರದಲ್ಲಿ ಈ ಯೋಜನೆಯ ನೀರಿಗಾಗಿ ಹೋರಾಟ ಸತತವಾಗಿ ಪ್ರಾರಂಭ ಆಗಿದೆ. ದಿವಂಗತ ಸನ್ಮಾನ್ಯ ಶ್ರೀ ಎಸ್ ಆರ್ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದ ಅಲ್ಪ ಅವಧಿಯಲ್ಲಿ ಆ ಒಬ್ಬ ಮುಖ್ಯಮಂತ್ರಿಗಳ ಮಾತ್ರ ಈ ಮಹದಾಯಿಯ ಸಮಸ್ಯೆಯನ್ನು ಇತ್ಯರ್ಥಪಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಅಂದಿನ ಗೋವಾದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ರಾಣೆಯವರನ್ನು ನಮ್ಮ ದಿವಂಗತ ಎಸ್ ಆರ್ ಬೊಮ್ಮಾಯಿಯವರು ಸಂದರ್ಶಿಸಿ ಇಬ್ಬರೂ ಏಕಮುಖವಾಗಿ ಚರ್ಚಿಸಿ ಮಹದಾಯಿಯ ಮೂವತ್ತೊಂಬತ್ತು ಟಿ ಎಮ್ ಸಿ ನೀರನ್ನು ಕರ್ನಾಟಕಕ್ಕೆ ಬಿಟ್ಟುಕೊಡುವಂಥದ್ದು, ಅದರಿಂದ ವಿದ್ಯುತ್ ಆಗಿ ಉತ್ಪಾದನೆ ಆಗಿರ್ತಕ್ಕಂಥದ್ದನ್ನು ಉಚಿತವಾಗಿ ಗೋವಾ ಸರ್ಕಾರಕ್ಕೆ ಕೊಡ್ತಕ್ಕಂಥ ಯೋಜನೆಗೆ ಇಬ್ಬರೂ ಒಡಂಬಡಿಕೆ ಮಾಡಿಕೊಂಡಿದ್ದರು. ಆದರೆ ಅವರ ಅವಧಿಯು ಕಾಲಾವಧಿಯು ಮುಗಿದು ಹೋಯಿತು. ನಂತರದಲ್ಲಿ ಬಂದಿರತಕ್ಕಂಥ ಗೋವಾ ಮುಖ್ಯಮಂತ್ರಿಗಳ ಕಾಲಾವಧಿಯು ಮುಗಿದು ಹೋಯಿತು. ಹೀಗಾಗಿ ಅವತ್ತಿನಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಯೋಜನೆ ಮುಂದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇದರ ಬಗ್ಗೆ ಒಂದು ನ್ಯಾಯಾಧಿಕರಣದ ಯೋಜನೆಯನ್ನು ಮಾಡಲಾಯಿತು. ನ್ಯಾಯಾಧಿಕರಣವನ್ನು ಮಲಪ್ರಭಾ ನ್ಯಾಯಾಧಿಕರಣ, ಮಹದಾಯಿ ನ್ಯಾಯಾಧಿಕರಣ ಯೋಜನೆ ನ್ಯಾಯಮಂಡಳಿಯನ್ನು ನಿರ್ಮಿಸಲಾಯಿತು. ಅದು ಸಹಿತ ಸುಮಾರು ವರ್ಷಗಳಿಂದ ತನ್ನ ಕಾರ್ಯಾರಂಭ ಮಾಡಿ ಇದರ ಬಗ್ಗೆ ಸಾಕಷ್ಟು ಕರ್ನಾಟಕದಲ್ಲಿ ಹೋರಾಟಗಳಾಗಿ ಕೊನೆಗೆ ಕುಡಿಯೋ ನೀರಿಗಾಗಿ ಆದರೂ ಕಳಸಾ ಬಂಡೂರಿ ಅಂತಕ್ಕಂಥ ಎರಡು ಹಳ್ಳಗಳನ್ನು ಕರ್ನಾಟಕ ಮಲಪ್ರಭೆ ನದಿಗೆ ಜೋಡಿಸಬೇಕು ಅಂತಕ್ಕಂಥ ಹೋರಾಟ ಮುಂಚೂಣಿಯಲ್ಲಿ ಬಂತು. ಆಮೇಲೆ ಇದೇ ಒಂದು ಉದ್ದೇಶವನ್ನೇ ಮುಖ್ಯವಾಗಿಟ್ಟುಕೊಂಡು ಎಸ್ ಆರ್ ಬ ಬಸವರಾಜ ಬೊಮ್ಮಾಯಿಯವರು ಅವರ ರಾಜಕೀಯ ಜೀವನವನ್ನು ಮಹದಾಯಿ ಹೋರಾಟದೊಂದಿಗೆ, ಕಳಸಾ ಬಂಡೂರಿ ಹೋರಾಟದೊಂದಿಗೆ, ಕುಡಿಯುವ ನೀರಿನ ಹೋರಾಟದೊಂದಿಗೆ ಅವರು ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದರು. ನಂತರದಲ್ಲಿ ನಿಮಗೆಲ್ಲ ಗೊತ್ತಿದೆ ಏನೇನೋ ಬೆಳವಣಿಗೆಗಳಾದವು.
ಬೊಮ್ಮಾಯಿ ಅವರು ಎರಡು ಸಾವಿರದ ಎಂಟರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸೇರಿಕೊಂಡು ಅಂದಿನ ಸರ್ಕಾರದಲ್ಲಿ ಜಲಸಂಪನ್ಮೂಲ ಮಂತ್ರಿಗಳಾದರು. ಆವಾಗ ನಾವೆಲ್ಲ ಏನು ತಿಳ್ಕೊಂಡಿದ್ದೀವಿ ಅಂತಂದ್ರೆ ಬೊಮ್ಮಾಯಿಯವರು ಈ ಯೋಜನೆಯನ್ನು ಇತ್ಯರ್ಥಗೊಳಿಸ್ತಾರೋ ಅಂತಕ್ಕಂಥದ್ದು ಬಹಳ ಒಂದು ಮಹತ್ಕಾಂಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಆದರೆ ಅವರು ಜಲಸಂಪನ್ಮೂಲ ಮಂತ್ರಿಗಳಾಗಿದ್ದಾಗೂ ಸಹಿತ ಇದರ ಬಗ್ಗೆ ಯಾವುದೇ ಥರದ ಪ್ರಗತಿಗಳು ಕಾಣಲಿಲ್ಲ. ನಂತರದಲ್ಲಿ ಆಗಿರ್ತಕ್ಕಂಥ ಸರ್ಕಾರಗಳು ಮತ್ತೆ ಬೇರೆ ಬೇರೆ ರೂಪದಲ್ಲಿ ಬಂದು ಆಮೇಲೆ ಈಗ ಇವರು ಮುಖ್ಯಮಂತ್ರಿಗಳಾಗಿಯೂ ಸಹಿತ ಕೆಲಸ ಮಾಡಿದರು. ಆವಾಗೂ ಸಹಿತ ಇದರ ಬಗ್ಗೆ ಯಾವುದೇ ಥರದ ಪ್ರಗತಿ ಕಾಣಲಿಲ್ಲ. ಇದರ ಬಗ್ಗೆ ನಿರಂತರವಾದಂಥ ಹೋರಾಟಗಳು ನಡೀತಾ ಬಂದಿದ್ದೆವು. ಯಡಿಯೂರಪ್ಪನವರು ಸಹಿತ ಇದನ್ನು ಇತ್ಯರ್ಥಪಡಿಸ್ತೇನೆ ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿ ಯಾವುದೂ ಪ್ರಯತ್ನವನ್ನು ಯಾವುದೂ ಸಕಾರಾತ್ಮಕವಾದಂಥ ಪ್ರಗತಿಯನ್ನು ಕಾಣಲೇ ಇಲ್ಲ. ಆ ನಂತರ ಬಂದಿರತಕ್ಕಂಥ ಬೊಮ್ಮಾಯಿಯವರು ಇದನ್ನು ಮಾಡಲೇ ಇಲ್ಲ. ಇವರು ಈಗ ನಮ್ಮ ಬೆಳಗಾವಿಯ ಬಾ ಇವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ಮಾಜಿ ಮುಖ್ಯಮಂತ್ರಿಗಳು, ಅವರೂ ಸಹಿತ ಇದರ ಬಗ್ಗೆ ಯಾವುದೇ ಥರದ ಪ್ರಗತಿಯನ್ನು ಮಾಡಲಿಲ್ಲ. ಆದರೆ ಬೆಳಗ ಹುಬ್ಬಳ್ಳಿ, ಧಾರವಾಡ ಮತ್ತು ಗದಗ ನಗರಗಳಿಗೆ ಮಲಪ್ರಭೆಯಿಂದ ನಾಲ್ಕೂವರೆ ಟಿ ಎಮ್ ಸಿ ನೀರನ್ನು ಇವರು ಕುಡಿಯೋ ಯೋಜನೆಗಾಗಿ ಒಯ್ಯುವುದನ್ನು ಮಾತ್ರ ಬಿಡಲಿಲ್ಲ. ಆದರೆ ಇದನ್ನು ಮರುಪೂರ್ಣ ಮಾಡ್ತಕ್ಕಂಥ ಯಾವುದೂ ಕೆಲಸ ಆಗಿರಲಿಲ್ಲ. ಈಗ ಹಿಂದೆ ತಮಗೆ ಗೊತ್ತಿರ್ತಂಗ ಗೊತ್ತಿರುವಂಗೆ ಪ್ರಹ್ಲಾದ್ ಜೋಶಿ ಅವರು ಹುಬ್ಬಳ್ಳಿ ಧಾರವಾಡ ಪಾರ್ಲಿಮೆಂಟ್ ಕ್ಷೇತ್ರಕ್ಕೆ ನಾಲ್ಕನೇ ಬಾರಿ ಆಯ್ಕೆಯ ಅವಧಿಯನ್ನು ಮುಗಿಸಿದರು ಮುಗಿಸಿದರು. ಈ ಹಿಂದಿನ ಬಾರಿ ಅಂತೂ ಅವರು ಕೇಂದ್ರದಲ್ಲಿ ಅತ್ಯಂತ ಪ್ರಭಾವಿ ಸಚಿವರಾಗಿ ಕೆಲಸ ಮಾಡಿದರು. ಹೊಸ ಸಂಸತ್ತನ್ನೇ ಕಟ್ಟುವುದರಲ್ಲಿ ಇವರು ಸಕ್ರಿಯವಾಗಿ ಭಾಗವಹಿಸಿದರು. ಆದರೆ ಮಲಪ್ರಭಾ ನದಿಯ ನ್ಯಾಯಾಧೀಕರಣದ ಮಧ್ಯಂತರ ಆದೇಶ ಹದಿಮೂರು ಪಾಯಿಂಟ್ ಏಳು ಟಿ ಎಮ್ ಸಿ ನೀರನ್ನು ಕರ್ನಾಟಕಕ್ಕೆ ಬಳಕೆ ಮಾಡಿಕೊಳ್ಳೋದಕ್ಕೆ ಏನೋ ಒಂದು ಆದೇಶ ಆಗಿತ್ತು, ಅದರ ಸದ್ಬಳಕೆಯನ್ನು ಮಾಡಿಕೊಳ್ಳೋದ್ರಲ್ಲಿ ಇವರು ಯಾವುದೇ ಥರದ ಇಚ್ಛಾಶಕ್ತಿಯನ್ನು ಹೊಂದಲಿಲ್ಲ. ನೀರನ್ನು ನೀರಿನ ಕುಡಿಯುವ ನೀರಿನ ಋಣಕ್ಕಾದರೂ ಸಹಿತ ಪ್ರಹ್ಲಾದ್ ಜೋಶಿ ಅವರು ಈ ಪ್ರಯತ್ನವನ್ನು ಮಾಡಲಿಲ್ಲ. ಎಲ್ಲ ಸಲ ಸಹಿತ ಪ್ರಹ್ಲಾದ್ ಜೋಶಿ ಅವರಿಂದನ ಇದು ಬಹಳ ಒಂದು ಹಿನ್ನಡೆಯನ್ನು ಕಂಡಂಥದ್ದು. ಮೊನ್ನೆ ಬೆಳಗಾವಿ ಪಾರ್ಲಿಮೆಂಟ್ ಅಭ್ಯರ್ಥಿಗಳಾಗಿ ಬಿ ಜೆ ಪಿ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ತಮ್ಮ ನಾಮಪತ್ರ ಸಲ್ಲಿಕೆಗೆ ಗೋವಾ ಮುಖ್ಯಮಂತ್ರಿಗಳನ್ನು ಇವರು ಕರೆಸಿದ್ರು. ಇವರ ನಾಮಪತ್ರಿಕೆ ಸಲ್ಲಿ ಪತ್ರ ಸಲ್ಲಿಕೆಯನ್ನು ಗೋವಾ ಮುಖ್ಯಮಂತ್ರಿಗಳೇ ಮಾಡಿದರು.
ಇವರ ಖಾಸಗಿ ಕಾರ್ಯಕ್ರಮಗಳಿಗೆ, ಇವಂಥ ನಾಮಿನೇಷನ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಇವರು ಗೋವಾ ಮುಖ್ಯಮಂತ್ರಿಗಳನ್ನು ಬಳಕೆ ಮಾಡ್ಕೋತಾರೆ. ಆದರೆ ಈ ಒಂದು ಮಹದಾಯಿ ಯೋಜನೆ, ಕಳಸಾ ಬಂಡೂರಿ ಯೋಜನೆ, ನ್ಯಾಯಾಧಿಕ ನ್ಯಾಯಾಧಿಕರಣದ ಮಧ್ಯಂತರ ಆದೇಶದ ಅನುಷ್ಠಾನಗೊಳಿಸುವ ಸಲುವಾಗಿ ಇವರು ಯಾವುದೇ ಇಚ್ಛಾಶಕ್ತಿಯನ್ನು ಇದುವರೆಗೆ ವ್ಯಕ್ತ ಮಾಡಲಿಲ್ಲ. ಎಲ್ಲ ಸಮಸ್ಯೆಗಳ ಬಗ್ಗೆ ಇವರು ಸಹಿತ ಒಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದರು. ಹುಬ್ಬಳ್ಳಿ ಧಾರವಾಡ ಅವ್ರದೇ ಆದಂಥ ನಗರ, ಅದಕ್ಕೆ ಮಲಪ್ರಭೆಯಿಂದ ಕುಡಿಯುವ ನೀರು ಒಯ್ತಾ ಇದ್ದಾರೆ. ಆದರೆ ಈ ಕುಡಿಯುವ ನೀರನ್ನು ಪ್ರತಿದಿನವೂ ನಾವು ನಮ್ಮ ಭಾಗದ ಜನ, ನಮ್ಮ ಕ್ಷೇತ್ರದ ಜನ ಈ ನೀರನ್ನು ಕುಡಿದನ ಜೀವಿಸ್ತಾರೋ ಅನ್ನುವಂಥ ಒಂದು ಋಣ ಪ್ರಹ್ಲಾದ್ ಜೋಶಿ ಅವರಲ್ಲಿ ಇವತ್ತಿನ ತನಕ ಬರಲಿಲ್ಲ. ನಾನು ಒಂದು ಮಾತು ಕೇಳೋದಕ್ಕೆ ಬಯಸ್ತೇನೆ, ಜಗದೀಶ್ ಶೆಟ್ಟರ್ ಅವರೇ, ನೀವು ನಿಮ್ಮ ನಾಮಪತ್ರ ಸಲ್ಲಿಕೆಗೆ ಯಡಿಯೂರಪ್ಪನವರನ್ನು ಕರೆಸಿದ್ರಿ, ಗೋವಾ ಮುಖ್ಯಮಂತ್ರಿಗಳನ್ನು ಕರೆಸಿದ್ರಿ, ಎಲ್ಲ ಈ ರಾಜಕೀಯ ಗಣ್ಯ ವ್ಯಕ್ತಿಗಳನ್ನು ಕರೆಸಿದ್ರಿ. ಆದರೆ ಇಂಥ ಒಂದು ಪ್ರಯತ್ನವನ್ನು, ಅಂದ್ರೆ ಮಹದಾಯಿಯ ಒಂದು ಗಂಭೀರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಯಾವಾಗಾದರೂ ಇಂಥ ಒಂದು ವ್ಯಕ್ತಿಗಳನ್ನು ಕರೆಸಿ ಅದನ್ನು ಇತ್ಯರ್ಥ ಮಾಡೋದಕ್ಕೆ ಯಾವಾಗಾದರೂ ನಿಮ್ಮ ಜೀವನದಲ್ಲಿ ಪ್ರಯತ್ನ ಮಾಡಿದಿರಾ? ನೀವು ಯಾಕೆ ಮಾಡ್ತಾ ಇಲ್ಲ? ಈಗ ಮತ್ತು ಬೆಳಗಾವಿಯ ಲೋಕಸಭೆಯ ಬಿ ಜೆ ಪಿ ಅಭ್ಯರ್ಥಿಗಳಾಗಿ ತಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಆಮೇಲೆ ಬೆಳಗಾವದಿಂದ ಇದು ಧಾರವಾಡದಿಂದ ಕಿ ಧಾರವಾಡ ಕಿತ್ತೂರು ಬೆಳಗಾವಿ ಮಾರ್ಗವಾಗಿ ನೂತನ ರೈಲ್ವೆ ಮಾರ್ಗ ಆಗಬೇಕು ಅಂಥೇಳಿ ನಿಮ್ಮ ಬೀಗರಿ ಆಗಿರ್ತಕ್ಕಂಥ ದಿವಂಗತ ಸನ್ಮಾನ್ಯ ಶ್ರೀ ಸುರೇಶ್ ಅಂಗಡಿಯವರು ಕನಸು ಕಂಡುದ ಕಾಣೋದಲ್ದ ಅದನ್ನು ರೈಲ್ವೆ ಬೋರ್ಡ್ನಿಂದ ಅಪ್ರೂವಲ್ಲು ಸಹಿತ ತಗೊಂಡು ಅದಕ್ಕೆ ಕೇಂದ್ರದಿಂದ ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ನಲವತ್ತು ಲಕ್ಷ ರೂಪಾಯಿಗಳನ್ನು ಕಾಯ್ದಿರಿಸಿದಿ ಕಾಯ್ದಿರಿಸಿ ಇಲ್ಲಿ ಡೆಪಾಸಿಟನ್ನು ಮಾಡಿದರು. ಆದರೆ ವಿಧಿ ಇರಲಿಲ್ಲ, ಅವರು ಮೈತ್ರಾದರು, ಸ್ವರ್ಗಸ್ಥರಾದರು. ಆದರೆ ಅದರ ನಂತರ ಯಡಿಯೂರಪ್ಪನವರು ಸಹಿತ ಮುಖ್ಯಮಂತ್ರಿಗಳಿದ್ದಾಗ ರಾಜ್ಯದ ಪಾಲನ್ನು ಸಹಿತ ಅವರು ಬಜೆಟ್ನಲ್ಲಿ ಭರಣ ಮಾಡಿದರು. ಆದರೆ ಇದಾಗಿ ಸುಮಾರು ನಾಲ್ಕು ವರ್ಷಗಳು ಗತಿಸಿದವು. ಇವತ್ತಿನ ತನಕ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಲಿಲ್ಲ. ಅದರ ಬಗ್ಗೆ ನೀವು ಯಾರೂ ಒಬ್ಬರು ಚಕಾರ ಎತ್ತಾ ಇಲ್ಲ, ಕಾಂಗ್ರೆಸ್ದವರು ಚಕಾರ ಎತ್ತಾ ಇಲ್ಲ. ಯಾಕೆ ಸಾರ್ವಜನಿಕರಿಗೆ ಬೇಕಾಗುವಂಥ ರೈಲ್ವೆ ಮಾರ್ಗಕ್ಕೆ ನೀವೆಲ್ಲರೂ ಯಾಕೆ ಮನಸ್ಸು ಮಾಡೋಲ್ಲ? ನಿಮ್ಮನ್ನೆಲ್ಲರೂ ನಾವು ಆರಿಸ್ತಾ ಇರಬೇಕು. ನಮಗೆ ಬೇಕಾಗುವಂಥ ಒಂದು ಮೂಲಭೂತ ಬೇಡಿಕೆಗಳ ಬಗ್ಗೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ. ಯಾವ ಕಾರಣದಿಂದ ನಿಮ್ಮನ್ನು ಆರಿಸ್ಬೇಕು ಜನ? ಅದಕ್ಕೆ ನೀವು ಬೆಳಗಾವಿಯ ಮೂಲಭೂತ ಬೇಡಿಕೆಗಳಾಗಿರ್ತಕ್ಕಂಥ ಮಹದಾಯಿ ಯೋಜನೆ ಇರ್ಬೋದು, ಕಳಸಾ ಬಂಡೂರು ಯೋಜನೆ ಇರ್ಬೋದು, ಎಲ್ಲ ರೆಡಿ ಇದೆ. ಅದು ನ್ಯಾಯಮಂಡಳಿಯ ತೀ ಮಧ್ಯಂತರ ತೀರ್ಪಿನ ಆದೇಶವನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ನೆಪ ಎಂಥದ್ದು ಹೇಳುವುದು? ಕೇಂದ್ರ ಸರ್ಕಾರದಿಂದ ಪರಿಸರ ಇಲಾಖೆಯ ಅನಾಕ್ಷೇಪ ಪತ್ರ ಬಂದಿಲ್ಲ ಅಂತ ಹೇಳುವಂಥದ್ದು ನಾಚಿಕೆ ಬರುವುದಿಲ್ಲ ನಿಮಗೆ? ಕೇಂದ್ರ ಸರ್ಕಾರ ಅಂದ್ರೆ ಏನು, ಅದು ಇಂಗ್ಲೆಂಡ್ ಅಮೆರಿಕಾದಾಗಿದೆಯಾ?
ಭಾರತದಲ್ಲಿ ನಿಮ್ಮದೇ ಆದಂಥದ್ದು ಮೋದಿ ಅವರು ಹತ್ತು ವರ್ಷ ಪ್ರಧಾನಿಗಳಾಗಿ ಕೆಲಸ ಮಾಡಿದ್ದಾರೆ. ಒಂದು ಪರಿಸರ ಇಲಾಖೆಯ ಒಂದು ಅನಾಕ್ಷೇಪ ಪತ್ರವನ್ನು ಕೊಡಿಸುವಂಥದ್ದು ಒಂದು ಮುತುವರ್ಜಿ ವಹಿಸಲಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಇಷ್ಟೆಲ್ಲ ಪ್ರಭಾವಿ ಸಚಿವರಾಗಿರ್ತಕ್ಕಂಥವ್ರು ಎಲ್ಲ ಕೆಲಸ ಮಾಡ್ತಾ ಇದ್ದಾರಲ್ಲ, ಮಹದಾಯಿ ಸಲುವಾಗಿ ಒಂದು ಪರಿಸರ ಇಲಾಖೆಯ ಒಂದು ಅನಾಕ್ಷೇಪ ಪತ್ರವನ್ನು ಕೊಡಿಸೋದಕ್ಕೂ ಇವರಿಂದ ಸಾಧ್ಯ ಆಗೋದಿಲ್ವೇ? ಇವರಂಥ ದುರ್ಬಲ ವ್ಯಕ್ತಿಗಳು, ಇವ್ರ ಇಚ್ಛಾಶಕ್ತಿ ಏನಿದೆ? ಜನರ ಸಲುವಾಗಿ ಏನು ನೀವು ಮಾಡಿದಿರಿ? ಕುಡಿಯೋ ನೀರಿನ ಸಲುವಾಗಿ ನೀವು ಏನು ಮಾಡಿದಿರಿ? ಅದು ಹೋಗಲಿ, ಇವರು ನಮ್ಮ ಪ್ರಹ್ಲಾದ್ ಜೋಶಿಯವರು ಚತುಷ್ಪಥ ರಸ್ತೆ ಬೆಂಗಳೂರಿನಿಂದ ಹಿಡ್ಕೊಂಡು ಪುಣಾ ತನಕನೂ ನಿಮ್ಗೆ ಚತುಷ್ಪಥ ರಸ್ತೆ ಇದೆ. ಆದರೆ ಎಲ್ಲಿ ಏಕಪಥ ರಸ್ತೆ ಇದೆ ಅಂತಂದ್ರೆ ಈ ಹುಬ್ ಹುಬ್ಳಿ ಎಂಟರ್ ಆಗೋದ್ರಿಂದ ಹಿಡ್ಕೊಂಡು ಧಾರವಾಡದ ನರೇಂದ್ರ ಕತ್ರಿವರೆಗೆ ಮಾತ್ರ ಏಕಪಥ ರಸ್ತೆ ಇದೆ. ನೀವು ಇಪ್ಪತ್ತು ವರ್ಷ ಸಂಸದರಾದ್ರಿ, ಮೊನ್ನೆ ಅಂತೂ ಪ್ರಭಾವಿ ಸಚಿವರಾದ್ರಿ. ಈ ಹುಬ್ಳಿ ಧಾರವಾಡ ನಗರಗಳಿಗೆ ಚತುಷ್ಪಥ ರಸ್ತೆಯನ್ನು ಕೊಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾಕೆ ಮನಸ್ಸು ಬರಲಿಲ್ಲ? ನೀವು ಮಾಡಿದ್ದು ಒಂದ ಎರಡ, ಜನಕ್ಕಾಗಿ ನೀವು ಮಾಡಿದ್ದೇನ್ರಿ? ಅದಕ್ಕೆ ಈಗೂ ಏನು ಕಾಲು ಮಿಂಚಿಲ್ಲ. ನೀವು ನಿಮ್ಮ ನಾಮಪತ್ರ ಸಲ್ಲಿಕೆಗೆ ಗೋವಾ ಮುಖ್ಯಮಂತ್ರಿಗಳನ್ನು ಕರೆಸ್ತೀರಿ, ಅವ್ರ ಜೊತೆಗೆ ಮೋಜು ಮಜೂಲು ಮಾಡ್ತೀರಿ. ಆದರೆ ಮಹದಾಯಿ ಅಂತ, ಕಳಸಾ ಬಂಡೂರಿ ಅಂತ ಕುಡಿಯುವ ನೀರಿನ ಯೋಜನೆಗೆ ಅವ್ರ ಜೊತೆಗೆ ಚರ್ಚೆ ಮಾಡುವಂಥ ಇಚ್ಛಾಶಕ್ತಿ ನಿಮ್ಗೆ ಯಾಕೆ ಬರಲಿಲ್ಲ? ಇದನ್ನೆಲ್ಲನೂ ಜನ ನೋಡಿಕೊಂಡು ನಿಮಗೆ ಮತ ಚಲಾಯಿಸಬೇಕೋ ಬೇಡವೋ ಅನ್ನೋದನ್ನು ನಿರ್ಧಾರ ಮಾಡ್ತಾರೆ ಮುಂದಿನ ದಿನಮಾನಗಳಲ್ಲಿ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.